ಸ್ನೇಹಿತರೆ, ಇವತ್ತು ನಾವು ದಾಳಿಂಬೆ ಸಲಹೆಗಾರರಾದ ಸುನಿಲ್ ತಂಗಳೇ ಸರ್ ಅವ್ರ ಜೊತೆ ಇದ್ದೀರಿ. ಇವ್ರ ಹತ್ರ ಒಂದು ಎರಡು ದಾಳಿಂಬೆ ಬಗ್ಗೆ ಸಲಹೆ ತಗೊಂತಾ ಇದ್ದೀರಿ. ಸರ್, ನಮ್ ರೈತರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ಆ, ಈಗ ನಾವು ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಇದ್ದೇವೆ. ಆ, ನಮ್ಮ ಕ್ಷೇತ್ರದಲ್ಲಿ ಪರ್ಟಿಕ್ಯುಲರ್ಲಿ ಕರ್ನಾಟಕದಲ್ಲಿ ಈ- ಇಡೀ ಕರ್ನಾಟಕ ರಾಜ್ಯನೇ ಈಗ ದಾಳಿಂಬೆ ಬೆಳೀತಾ ಇದ್ದಾರೆ. ಈ ಎರಡು ಸಾವಿರ ಇಪ್ಪತ್ತೈದು ಹೇಗಾಗಿದೆ ಅಂದ್ರೆ ಎಲ್ಲ ಕಡೆ ಅನ್ಟೈಮ್ಲಿ ರೇನ್ ಆಗ್ತಾ ಇದೆ. ಅಂದ್ರೆ ಮಳೆ ಯಾವಾಗ ಬರುತ್ತೆ ಅಂತ ಹೇಳಕ್ಕಾಗ್ತದೆ. ಇತ್ತೀಚೆಗೆ ಲಾಸ್ಟ್ ಒಂದು ಹದಿನೈದು ದಿನದಿಂದ ಮಳೆ ಇಲ್ಲ. ಆ ಮಳೆ ಸತತವಾಗಿ ಬರೋದ್ ವತಿಯಿಂದ ಈಗ ಈ ತೋಟದಲ್ಲಿ ನಾವಿದ್ದೇವೆ. ಈ ತೋಟದಲ್ಲಿ ಬಂದಾಗಿ ತಾವು ನೋಡ್ಕೋಬಹುದು ಎಷ್ಟು ಕಳೆ ಬಂದಿದೆ. ಆಕ್ಚುಲಿ ಇದು ರಾಗಿ ಹುಲ್ಲಂತ ನಾವು ನಮ್ಮ ನಾರ್ಮಲ್ ಭಾಷೆಯಲ್ಲಿ ನಾವು ಕರಿತೇವೆ. ಹ್ಮ್. ಈ ನಾರ್ಮಲ್ ಭಾಷೆಯಲ್ಲಿ ನಾವು ಕರೆದಾಗ ಇದು ಅದರದ್ದು ಹೈಟ್ ಆಲ್ಮೋಸ್ಟ್ ಒಂದರಿಂದ ಒಂದೂವರೆ ಅಡಿ ಬರುತ್ತೆ. ಇದು ತೆಗಿಬೇಕಾದ್ರೂ ಕಷ್ಟ. ಹೇಗೆ ತೆಗಿಬೇಕು? ಹಾಗಾಗಿ ಲೇಬರ್ ಬೇಕು. ಲೇಬರ್ ಅವೈಲಬಿಲಿಟಿ ತುಂಬಾ ಕಡಿಮೆ ಇದೆ. ಸೊ ಈ ಪರಿಸ್ಥಿತಿಯಲ್ಲಿ ನಮಗೆ ಹೇಗಾಗಿದೆ ವ್ಯವಸ್ಥೆ ಅಂದ್ರೆ, ಈಗ ಹುಲ್ ಕಂಟ್ರೋಲ್ ಮಾಡಿ, ಹುಲ್ ಕಂಟ್ರೋಲ್ ಮಾಡಲಿಲ್ಲ ಅಂದ್ರೆ ದಾಳಿಂಬೆ ಬೆಳೆಯೋ ದಾಳಿಂಬೆಗೆ ಸಹಜವಾಗಿ ನಮಗೆ ಈ ಸರ್ಕೋಸ್ಪೋರಾ, ಅಂಥ್ರಾಕ್ನೋಸ್, ಫೈಟೋಫ್ಥೆರಾ ಈ ಕಾಯಿಲೆಗಳು ಬಂದು ನಮಗೆ ಮಾರ್ಕೆಟಲ್ಲಿ ದಾಳಿಂಬೆದು ವ್ಯಾಲ್ಯೂ ಕಡಿಮೆ ಆಗಿ ರೇಟ್ ಸಿಗಲ್ಲ. ಬಟ್ ಏನಾಗಿದೆ ಇತ್ತೀಚೆಗೆ, ಇದಕ್ಕೆ ಎರಡು ಮೂರು ವ್ಯವಸ್ಥೆ ಇದೆ. ಸ್ಟಾರ್ಟಿಂಗಲ್ಲಿ ಕ್ರಾಪ್ ಸೆಟ್ ಆದ ತಕ್ಷಣ ಇದಕ್ಕೆ ವೀಡ್ ಮ್ಯಾಟ್ ಹಾಕೋಬಹುದು. ಎರಡನೇದು, ಇದಕ್ಕೆ ಏನು ಮಾಡ್ಬೋದು, ನಮ್ಮ ಹುಲ್ಲು ಅಟ್ಲೀಸ್ಟ್ ಒಂದು ಸೆಂಟಿಮೀಟರ್ ಎರಡು ಸೆಂಟಿಮೀಟರ್ ಇದ್ದಾಗೆ ಅದಕ್ಕೆ ಹುಲ್ಲಿನ ಔಷಧಿ ಲೈಟಾಗಿ ನೀವು ಸ್ಪ್ರೇ ಮಾಡಿದ್ರೆ ಅದು ಅಬೋವ್ ಗ್ರೌಂಡ್ ಇದ್ದಾಗೆ ಅದಕ್ಕೆ ಕಂಟ್ರೋಲ್ ಮಾಡುವ. ಮೂರನೇದು, ಈ ಥರ ಹೈಟ್ ಬೆಳೆದಾಗ ನೀವು ಕಳೆ ಔಷಧಿ ಬೆಳೆಸಿದ್ರೆ ಅದು ಏನಾಗುತ್ತಂದ್ರೆ ಆ ಕಳೆ ಔಷಧಿ ಆ ಹುಲ್ಲಿಂದ ಸರಳವಾಗಿ ಕೆಳಗೆ ಇಳಿದು ಬೇರಿಂದ ಭೂಮಿಗೆ ಹೋದ ನಂತರ ಭೂಮಿಯಲ್ಲಿ ಇರುವುದು ಎರೆಹುಳ ಇರ್ಬೋದು, ಯಾವ ಜೀವಾಣುಗಳು ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಿದ್ದು ಮೈಕ್ರೋಬಿಯಲ್ ಎಂಜೈಮೆಟಿಕ್ ಆಕ್ಟಿವಿಟೀಸ್ ಕೂಡ ಇರ್ಬೋದು. ಅದು ತೊಂದರೆ ಆಗಿ ಗಿಡಕ್ಕೆ ಮತ್ತು ಕಾಯಿಲೆಗಳು ಜಾಸ್ತಿ ಆಗ್ತವೆ. ಹಾಗಾಗಿ ರೈತರು ಹುಲ್ಲು ಜಾಸ್ತಿ ಇದ್ದಾಗೆ ಕಳೆ ಔಷಧಿ ಬಳಸೋದು ಸೂಕ್ತ ಅಲ್ಲ. ಈ ತರ ಪರಿಸ್ಥಿತಿಯಲ್ಲಿ ತಾವು ಏನ್ ಮಾಡ್ಬೇಕಾದ್ರೆ, ಈಗ ಉದಾಹರಣೆಗೆ ಔಷಧಿ ಹೊಡೆದ್ರು ಕೂಡ ತಮ್ಗೆ ಹೇಗಿದೆ, ಔಷಧಿ ಹೊಡೆದಿದ ನಂತರ ನೆಕ್ಸ್ಟ್ ಒಂದು ತ್ರೀ ಫೋರ್ ಡೇಸ್ ಒಂದು ವಾರ ನಿಮಗೆ ಮಳೆ ಬರಬಾರ್ದು. ಅವಾಗ ಏನಾಗುತ್ತೆ ಅಂದ್ರೆ, ನೀವು ಏನೋ ಒಂದು ಕಾಂಟ್ಯಾಕ್ಟ್ ಹರ್ಬಿಸೈಡ್ ನೀವು ಹೊಡೆದಿರ್ತೀರಾ, ಆ ಹರ್ಬಿಸೈಡ್ ಅಲ್ಲಿಂದ ಅಲ್ಲೇ ಹುಲ್ಲು ಸಾಯಕ್ಕೆ ನಿಮಗೆ ಅನುಕೂಲ ಮಾಡುತ್ತೆ. ಹಾಗಾಗಿ ತಾವು ಏನ್ ಮಾಡ್ಬೇಕು, ಭವಿಷ್ಯದಲ್ಲಿ ನೀವು ಹುಲ್ಲಿನ ಔಷಧಿ ಬಳಸಬೇಕಾದ್ರೆ ಒಂದು ಇಂಚು ಇದ್ದಾಗ ಮಾತ್ರ ಔಷಧಿ ಬಳಸಿ. ಈ ತರ ಇದ್ದಾಗ ನೀವು ಬಳಸಕ್ ಹೋಗ್ಬೇಡಿ. ಈ ತರ ಬಳಸಿದ್ರೆ ಎರಡು ಮೂರು ಪ್ರಾಬ್ಲಮ್ಗಳು ನಿಮ್ಮ ತೋಟಗಳಲ್ಲಿ ಆಗ್ತವೆ. ಒಂದು, ವಿಲ್ಟ್ ಬರುತ್ತೆ ತೋಟಗಳಲ್ಲಿ. ತಾವು ನೋಡ್ಬೋದು, ಈ ತೋಟಗಳಲ್ಲಿ ಅಲ್ಲಿ ಒಂದು ವಿಲ್ಟಿನ ಗಿಡ ಕಾಣುತ್ತೆ ನಿಮಗೆ. ಆ, ಅದಕ್ಕೆ ವಿಲ್ಟ್ ಬರಕ್ ನಾನಾ ತರದ ಕಾರಣಗಳು ಇದಾವೆ ಮತ್ತು ಭೂಮಿದ ಫಲವತ್ತತೆ ಕಡಿಮೆ ಆದ್ರೂ ಕೂಡ ವಿಲ್ಟ್ ಬರ್ಬೋದು. ಎರಡನೇದು ಏನಾಗುತ್ತೆ ಅಂದ್ರೆ ಬ್ಯಾಕ್ಟೀರಿಯಲ್ ಬ್ಯಾಕ್. ಭೂಮಿಯಲ್ಲಿ ಶಕ್ತಿನೇ ಇಲ್ಲ ಅಂದ್ರೆ, ರೋಗ ನಿರೋಧಕ ಶಕ್ತಿ ಇಲ್ಲ ಅಂದ್ರೆ ಕೂಡ ಬ್ಯಾಕ್ಟೀರಿಯಲ್ ಬರಕ್ ಬರಕ್ ಸಾಧ್ಯ ಇದೆ. ಇದು ನನ್ನ ಕಡೆಯಿಂದ ನಿಮ್ ಸಲುವಾಗಿ ಇನ್ಫಾರ್ಮೇಶನ್.
ಸರ್, ಹುಲ್ಲು ಔಷಧಿ ಹೊಡಿತಾರಲ್ಲ ನಮ್ ರೈತರು, ಇದನ್ನ ಯಾವ ಟೈಮ್ ಅಲ್ಲಿ ಯಾವ ಇದರಲ್ಲಿ ಸೂಕ್ತವಾಗಿ ಹೊಡಿಬೋದು ಅಂತ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಈಗ ಏನಾಗಿದೆ, ಯಾವಾಗ ನಿಮಗೆ ಎಲ್ಲಿ ಸಾಧ್ಯ ಇದೆ ನೀವು ಹುಲ್ಲು ಬೆಡ್ ಮೇಲಿಂದ ಲೇಬರ್ ಹಾಕಿ ನೀವು ತೆಗಿಬೋದು.
ಉಳಿದಿದ್ದು ಏನು ಮಾಡ್ಬೋದು, ಹುಲ್ಲು ತೆಗಿಬೇ ಹುಲ್ಲಿನ ಔಷಧಿ ನೀವು ಬಳಸ್ಕೋಬೇಕಾದ್ರೆ ನಾನು ಆಗಲೇ ಹೇಳಿದೆ ನಿಮಗೆ, ಹಾರ್ಡ್ಲಿ ಒಂದು ಸೆಂಟಿಮೀಟರ್ ಅಥವಾ ಟೂ ಸೆಂಟಿಮೀಟರ್ ಇದ್ದಾಗೆ, ಈ ಹೈಟಿಗಿದ್ದಾಗೆ ಮ್ಯಾಲಿಂದ ಎಷ್ಟು ಭಾಗ ನಿಮಗೆ ಹುಲ್ಲು ಬೆಳೀತಾ ಇರುತ್ತೋ ಅಷ್ಟೇ ಕೆಳಗಿನ ಭಾಗ ಬೇರುಗಳು ಇರ್ತವೆ.
ಹ್ಮ್
ಹಾಗಾಗಿ ಭೂಮಿಯಲ್ಲಿ ಔಷಧಿ ಇಳಿಯಲ್ಲ. ಮತ್ತು ಮಳೆ ಇಲ್ದಾಗೆ ನೀವು ಔಷಧಿ ಹೊಡೆದ್ರೆ ತುಂಬಾ ಸೂಕ್ತ, ಭೂಮಿಗೂ ಹಾಳಾಗೋದಿಲ್ಲ, ಗಿಡಕ್ಕೂ ಹಾಳಾಗೋದಿಲ್ಲ. ಮತ್ತು ಔಷಧಿ ಹೊಡಿಬೇಕಾದ್ರೆ ಈಗ ನೋಡಿ, ಇವತ್ತಿನ ವಾತಾವರಣದಲ್ಲಿ ಈ ಗಾಳಿ ಈ ಗಾಳಿ ಏನಿದೆ ಆಲ್ಮೋಸ್ಟ್ ಒಂದು ಟೆನ್ ಕಿಲೋಮೀಟರ್ಸ್ ಪರ್ ಅವರ್ ಇದೆ. ನೀವು ಔಷಧಿ ಹೊಡಿಬೇಕಂದ್ರೆ ಕ್ಯಾಪ್ ಹಾಕೊಂಡು ಆ ಗಾಳಿದ speed one to five kilometre range ಒಳಗೆ ಇರಬೇಕು. ಹಾಗಾಗಿ ಹಾರಿ ಗಿಡಕ್ಕೆ ಬೀಳೋದಿಲ್ಲ, ಬೇರೆ ಕ್ರಾಪಿಗೆ ಬೀಳೋದಿಲ್ಲ, ಕ್ರಾಪ್ ಡ್ಯಾಮೇಜ್ ಆಗೋದಿಲ್ಲ.
ಹ್ಮ್
ಈ ಥರ ನೀವು ಸೂಕ್ತವಾಗಿ ಕಳೆ ಔಷಧಿ ಬಳಸ್ಬೋದು.
ಸರ್, ಅಕ್ಟೋಬರ್ ಎಂಡಿಂಗ್ ಅಲ್ಲಿ ಗಿಡಗಳದ್ದು ಖಾಲಿ ಆಗಿದೆ ತುಂಬಾ ಜನದ್ದು, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಒಂದು?
ಸೊ ಆಗಲೇ ನಿಮಗೆ ಈಗ ಆಲ್ರೆಡಿ ನಿಮಗೆ ಕಳೆ ಔಷಧಿ ಬಗ್ಗೆ ಆಕ್ಚುಲಿ ಕಳೆ ಔಷಧಿ ಒಂದ್ ರೀತಿಯಲ್ಲಿ ನೋಡಿದ್ರೆ ಭೂಮಿಗೆ ಹಾನಿಕಾರಕ ಅಂತ ನಾನು ಹೇಳಿದೆ. ಬಟ್ ಲೇಬರ್ ಪ್ರಾಬ್ಲಮ್ ಇದ್ದಾಗೆ, ಬೆಳೆಗೆ ಹಾನಿಯಾದಾಗೆ ನೀವು ಇದು ಬಳಸ್ತೀರಾ. ಜೊತೆ ಜೊತೆಯಲ್ಲಿ ಈಗ ಅಕ್ಟೋಬರ್ ತಿಂಗಳಲ್ಲಿ ಜನರಲಿ ಏನಾಗುತ್ತೆ ಅಂದ್ರೆ ಎಲ್ಲಾ ತೋಟಗಳಲ್ಲಿ ನಮಗೆ ಈಗ ಪಿಕಿಂಗ್ ಮುಗ್ದಿರುತ್ತದು. ಪಿಕಿಂಗ್ ಮುಗಿದ ನಂತರ ಏನ್ ಮಾಡ್ತೀವಿ ಅಂದ್ರೆ ಹಳೆ ಕಡ್ಡಿಗಳು, ವೀಕ್ ನೂಲ್ ಕಡ್ಡಿಗಳು ಎಲ್ಲ ತೆಗಿಲೇಬೇಕು. ಅದು ತೆಗ್ದಿಲ್ಲ ಅಂದ್ರೆ ಅದು ಡೆಡ್ ಪಾರ್ಟ್ಸ್ ಆಗಿ ಗಿಡದಲ್ಲಿ ಉಳಿತದೆ. ಮತ್ತು ನೆಕ್ಸ್ಟ್ ಕ್ರಾಪ್ ನಾವು ಯಾವಾಗ ಮಾರ್ಚ್ ಏಪ್ರಿಲ್ ಬಿಟ್ಟಾಗೆ ಅದು ರೆಕ್ಕೆಗಳು ಸರಿ ಇಲ್ಲ ಅಂದ್ರೆ ನಮಗೆ ಫಿಮೇಲ್ ಫ್ಲವರ್ ಸರಿ ಬರೋದಿಲ್ಲ. ಆವಾಗ ಏನ್ ಮಾಡ್ಬೇಕಂದ್ರೆ ಈ ಕರೆಕ್ಟ್ ಟೈಮಲ್ಲಿ ಈ ತರ ಒಂದು ಫ್ರೀ ಕಟಿಂಗ್ ಮಾಡಬೇಕು. ಆಕ್ಚುಲಿ ಇದು ಒಂದು ಸರಿ ಗಿಡ ಇನ್ನು ಕಟಿಂಗ್ ಸರಿ ಆಗ್ಲಿಲ್ಲ, ಈ ತರ ಗೊಚ್ಚಿರಬಾರ್ದು ತುದಿಯಲ್ಲಿ. ಇದು ಯಾವಾಗ್ಲೂ ಅಲ್ಟರ್ನೇಟ್ ಆಗಿ ಫ್ರೀ ಇರ್ಬೇಕು. ಉದಾಹರಣೆಗೆ ಇದು ಒಂದು ನಮ್ಮ ಕೈ ಇದೆ ಅಂತ ತಿಳ್ಕೊಳ್ಳಿ. ಈ ಕೈಯಲ್ಲಿ ಈ ಐದು ರೆಕ್ಕೆ ಇದೆ. ಐದು ರೆಕ್ಕೆಯಲ್ಲಿ ನೀವು ಒಂದು ಎರಡು ರೆಕ್ಕೆ ತೆಗೆದು ಒಂದು ಮೂರು ರೆಕ್ಕೆ ಈ ತರ ಒಂದು ಇದಕ್ಕೆ ಇಟ್ಬಿಟ್ರೆ ಇದು ಒಂದು ಬೆಳಕು ಗಾಳಿ ಚೆನ್ನಾಗಿ ಹೋಗುತ್ತೆ.
ಹ್ಮ್
ಮುಂದಿನ ಸಲ ನಿಮಗೆ ಇದಕ್ಕೆ ಒಂದು ಕ್ರಾಪ್ ಬರ್ಬೇಕು ನೋಡಿ, ಫೆಬ್ರವರಿ ಮಾರ್ಚ್ ಏಪ್ರಿಲ್ ಅಲ್ಲಿ ಯಾವಾಗ ನೀವು ಡಿಫೋಲಿಯೇಷನ್ ಮಾಡಿರ್ತೀರಾ ಅದಕ್ಕೆ ಬೆಳಕು ಗಾಳಿ ಬೇಕು, ಬೇರೆ ಏನು ಬೇಕಾಗಿಲ್ಲ.
ಹಾ
ಸೊ ಹಾಗಾಗಿ ಈ ಟೈಮಲ್ಲಿ ಕರೆಕ್ಟಾಗಿ ಮಾಡಿಕೊಂಡು ಈ ಈ ಟೈಮಲ್ಲಿ ಅವರು ನಿಮಗೆ ಸಂಬಂಧಪಟ್ಟಿದ್ದು ಕಾಂಪೋಸ್ಟ್ ಇರ್ಬೋದು, ಫರ್ಟಿಲೈಸರ್ಸ್ ಇರ್ಬೋದು, ಬ್ಯಾಲೆನ್ಸ್ ಪ್ಲಾಂಟ್ ನ್ಯೂಟ್ರಿಷನ್ ಇರ್ಬೋದು, ಅದಕ್ಕೆ ಸಂಬಂಧ ಜೀವಾಣುಗಳು, ಈ ಬೇಕಾಗಿದ್ರೆ ಹಿಂಡಿಗಳು ಸ್ವಲ್ಪ ಈ ಟೈಮಲ್ಲಿ ಕೊಟ್ಟು ಕೊಡಬೇಕು. ಅವಾಗ ಗಿಡದ ಬೆಳವಣಿಗೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಜೊತೆ ಜೊತೆಯಲ್ಲಿ ಈ ನೀರು ಕೊಟ್ಟಾಗ ಏನಾಗುತ್ತೆ, ಎಲ್ಲಾ ಕಡೆ ಚಿಗುರು ಸ್ಟಾರ್ಟ್ ಆಗಿತ್ತು. ಒಳಗಿನ ಚಿಗುರು ನೀವು ಕಂಪ್ಲೀಟ್ ತೆಗಿಬೇಕು, ಹೊರಗಿನ ಚಿಗುರು ಹಾಗೆ ನೀವು ಒಂದು ಮ್ಯಾಲ್ ಬಿಡಬೇಕು. ಈ ಪ್ರತಿಯೊಂದು ಕಡ್ಡಿಗೆ ಒಂದು ಮೂರ್ ನಾಲ್ಕು ಅಷ್ಟೇ ಚಿಗುರು ಮ್ಯಾಲ್ ಬಿಡಬೇಕು.
ಹ್ಮ್
ಮೂರ್ ನಾಲ್ಕು ಚಿಗುರು ಬಿಟ್ಟಿದ ನಂತರ ಆಟೋಮ್ಯಾಟಿಕ್ ಆಗಿ ಎಲ್ಲರಿಗೂ ಏನಾಗುತ್ತೆ ಅಂದ್ರೆ ಒಂದು ಫ್ರೀ ಬೆಳವಣಿಗೆ ಆಗ್ಬಿಡುತ್ತೆ.
ಈ ತರ ಗುಂಪಲ್ಲಿ ಇರಬಾರ್ದು, ನೀವ್ ಹೇಳೋ ಲೆಕ್ಕಾಚಾರ ಈ ತರ ಗುಂಪಲ್ಲಿ ಇರಬಾರ್ದು.
ನಮಗೆ ಈ ತರ ಗುಂಪಲ್ಲಿ ಇರಬಾರ್ದು,
ಗಿಡಗಳನ್ನೆಲ್ಲ ಫ್ರೀ ಆಗಿ ಆ ಈ ನಾವು ಬೆಳ್ಳಿ ಹೆಂಗಿದೆಯೋ ಆ ತರ ಹಿಂಗೆ ಫ್ರೀ ಆಗಿ ಬಿಡ್ಬೇಕು.
ಹಾ ಫ್ರೀ ಆಗಿರ್ಬೇಕು, ಹಾ ಇರಬಾರ್ದು.
ಹಿಂಗೆ ಹಿಂಗೆ ಗುಂಪಲ್ಲಿ ಇರಂಗ್ ಬಿಡಬಾರ್ದು.
ಈ ತರ ಇದ್ರೆ ಮುಂದೆ ನಿಮಗೆ ರೋಗಗಳಿಗೆ ಬಾಧೆ ಆಗಿರುತ್ತೆ ಅದು.
ಫ್ಯೂಚರ್ ಹಾ ನೆಕ್ಸ್ಟ್ ಟೈಮ್ಗೆ ಕ್ರಾಪ್ ಚೆನ್ನಾಗಿ ಬರ್ತೈತೆ.
ಹಾಗೆ ಹಾ ಚೆನ್ನಾಗಿ ಬರುತ್ತೆ.
ಇಲ್ಲ ಅಂದ್ರೆ ಈ ಈ ಮಟ್ಟದಾಗ ಇದ್ದಾಗ ಗಾಳಿ ಮಳೆ ಇವು ಏನು ಒಳಗಡೆ ಹೋಗಲ್ಲ, ಅದರಿಂದ ಗಿಡ ಚೆನ್ನಾಗಿ ಬೆಳವಣಿಗೆ ಆಗಲ್ಲ.
ಹೌದು ಹೌದು ಆಗಲ್ಲ. ಹೌದು ಹೌದು ಹೌದು. ಇನ್ನೊಂದು ಏನಿದೆ, ಗಿಡ ಎಷ್ಟು ದೊಡ್ಡದು ಅಷ್ಟು ಇಳುವರಿ ದೊಡ್ಡದು, ಗಿಡ ಎಷ್ಟು ಫ್ರೀ ಇದೆ ಅಷ್ಟು ಒಳ್ಳೆ ಸೆಟ್ಟಿಂಗು. ಸೊ ನಿಮಗೆ ಈ ಗಿಡದಲ್ಲಿ ಮುಂದಿನ ವರ್ಷ ಏನಾರ ನಲ್ವತ್ತು ಕೆ ಜಿ ಮೇಲೆ ಏನಾರ ಇಳುವರಿ ತೆಗಿಬೇಕಾದ್ರೆ ಈ ಗಿಡದ ಕ್ಯಾನೋಪಿ ಎಷ್ಟು ಬೆಳಿಬೇಕು.
ಹ್ಮ್
ಸೊ ಇದಕ್ಕೆ ಈಗ ನೀವು ಆಲ್ರೆಡಿ ಈಗ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಇದ್ದೀರಾ, ನೀಟಾಗಿ ಗೊಬ್ಬರಗಳು ಹಾಕೊಂಡು ನೀರು ಕೊಡಿ. ಮತ್ತು ಒಂದು ಆಲ್ಟರ್ನೇಟ್ ಆಗಿ ಒಂದು ಒನ್ ಅವರ್ ಅರ್ಧ ಗಂಟೆ ನೀರು ಕೊಟ್ಟು ಬೆಳವಣಿಗೆ ಮಾಡ್ಕೊಳ್ಳಿ. ಬೆಳವಣಿಗೆ ಆದ ನಂತರ ಒಂದು ಲೆವೆಲಿಗೆ ರೀಚ್ ಆಯ್ತಂದ್ರೆ ನೀರು ಸ್ಟಾಪ್ ಮಾಡಿಕೊಂಡು ಅದಕ್ಕೆ ಒಂದು ಸ್ಟ್ರೆಸ್ಸಿಗೆ ಬಿಟ್ಬಿಡಿ. ಅದಕ್ಕೆ ಸ್ಟ್ರೆಸ್ ಅಂತ ಹೇಳ್ತೇವೆ, ಸ್ಟ್ರೆಸ್ ಸ್ಟೇಜ್ ಅಂತ ಕರಿತೇವೆ.
ಹ್ಮ್
ಡ್ರೈ ಆಗ್ತಾ ಇರುತ್ತೆ. ಆ ಡ್ರೈ ಆದ ನಂತರ ಗಿಡಕ್ಕೆ ಒಂದು ಒಳ್ಳೆ ಆರೋಗ್ಯ ಸಿಕ್ಕಿ ಎಲ್ಲ ಮತ್ತು ಫ್ಯೂಚರಲ್ಲಿ ಕ್ರಾಪಿಗೆ ಬಿಟ್ಟಾಗೆ ಆಟೋಮೆಟಿಕ್ ಆಗಿ ಒಳ್ಳೆ ಕ್ರಾಪ್ ಸೆಟ್ಟಿಂಗ್ ಆಗಿ ನಮ್ಮ ರೈತರಿಗೆ ಒಳ್ಳೆ ಫಿಮೇಲ್ ಫ್ಲವರ್ಸ್ ಬರೋಕ್ಕೆ ಆಗುತ್ತೆ.
ಹ್ಮ್
ಸೊ ಇದು ಕಟ್ಟಿಂಗ್ ಬಗ್ಗೆ.
ಓಕೆ ಸರ್, ತುಂಬ thank you sir.
Thank you, ನಮಸ್ಕಾರ.
ನಿಮ್ಮನ್ನು ಭೇಟಿಯಾಗಿ ತುಂಬ ಖುಷಿ ಆಯಿತು.
Thank you, thank you.
Thank you sir.